ಇವ್ರು ಹೊಡ್ಕೊಂಡ್ರು, ನಾವಿಬ್ಬರೇ, ಅವ್ರು ಅಷ್ಟು ಜನ.
ಮನುಷ್ಯ ರೂಪದಾಗಿರೋ ಪ್ರಾಣಿಗಳು ಅವು. ಈ ಟೈಮು ಗಿರಾಕಿ ಇರ್ತೈತಿ, ಫೋನೇ ಎತ್ತವಲ್ರು. ಇನ್ನು ಹಂಗೆ ಎಲ್ಲ ಆಕಿ ಜೊತೆ ಸೇರಿ ಹಂಗೆ ಕಿವಿಗೆ ಏಟು ಬಿದ್ದೈತ್ರಿ ನನಗೆ. ಸೇ ನನಗೆ ಇಂಥದ್ದು ಬಿದ್ದೈತಿ. ನಂದು ಇದನ್ನು ನಂದು ದಿನೇಟನ್ನು ಕಿವಿಯಿಂದ ಒಂದಿಷ್ಟು ಮಂದಿ ಮಂದಿನ ಕರ್ಕೊಂಬಂದ್ಬಿಟ್ರು, ನಾನು ಒಬ್ಬಾಕೆ ಅದೀನಿ.
ಏನು ಪ್ರಶ್ನೆ ಮಾಡಂಗಿಲ್ಲ ಅವ್ರು. ನಮ್ಮ ಮನೆ ಬಕಲ್ದಾಗ ಬಂದು ಕಕ್ಕ ಅಲ್ಲಾರಿದ್ ಈ ಕಡೆ ಹೊಡೆದ.
ಹ್ಞೂ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡ್ರೆ ನಾವು ಆರಾಮದೇವ್ರಿ, ಆರಾಮ ಒಂದು ಲೆಕ್ಕಕ್ಕೆ ಅದೇವ್ರಿ. ಬರೀ ಇವತ್ತಿನ ಲಾಗ ಈಗ ಚಾಲು ಮಾಡಾಕತ್ತೀನಿ. ಈಗ ಮಧ್ಯಾಹ್ನ ತಡಿ ಆ ಬರೀ ಟೆನ್ಷನ್ ಜಗ್ಗು ತುಂಬ್ಕೊಂಬಿಟ್ಟೈತ್ರಿ. ನೀವೆಲ್ಲ ಅನ್ನೋದು ಏನನ್ನ ನಿನ್ನೆ ವಿಡಿಯೋಕ್ಕೆಲ್ಲರೂ ಎಷ್ಟು ಸಪೋರ್ಟ್ ಮಾಡಿರಿ, ಭಾಳ ಧೈರ್ಯ ಹೇಳಿರಿ. ಅವು ಎಲ್ಲ ಅಷ್ಟು ನೀವೆಲ್ಲ ಅಷ್ಟು ಹೇಳಿದ್ರು ನಂಗೆ ಧೈರ್ಯ ಅನ್ನೋದು ಭಾಳ. ಮೊದ್ಲು ನಾನು ಭಾಳ ಅಂಜಿ ಬುದ್ಕಿ ಅಂತಾರಲ್ಲ, ಹೆದರು ಬುದ್ಕಿ ಅಂತ ನಮ್ಮ ಕಡೆ ಪುಕ್ಕಿ ಅಂತ ಹೇಳ್ತಾರೆ, ಹಂಗೆ ಕರೀತಾರೆ. ಅಂತಾಗ ನಾ ಹೆಣ್ಮಗಳು ಒಂದೇನು ಸಣ್ಣ ಇದಾತಂದರೂ ಈ ಕಡೆ ಎದೆ ಹೊಡ್ಕೊಳ್ಳೋದು, ಆ ಥರ ಟೆನ್ಷನ್ ಜಾಸ್ತಿ ಮಾಡಿಕೊಂಡು ಹಾರ್ಟ್ ಬೀಟ್ ಹೆಚ್ಚಾಗೋದು, ಈ ಥರ ಅಂಥವಳು ನಾನು. ಪೇಷಂಟ್ ಅಂದ್ ಪೇಷಂಟ್ ಅಂಥದ್ರಿಂದ ನನ್ನ ಜೀವಮಾನದಾಗ ಕಂಡಿದ್ದಿಲ್ಲ. ಇಂಥವೆಲ್ಲ ನೋಡಿ ನನಗೆ ಆತಲ್ಲ, ಜಗ್ಗು ಟೆನ್ಷನ್ ಆಗ್ಬಿಟ್ಟೈತ್ರಿ ನಿಜವಾಗೂ. ಈಗ ನಾನು ಹೋಗಿ ಅಲ್ಲಿ ಹೊರಗಡೆ ಜಾಸ್ತಿ ಗೇಟ್ ಹತ್ರ ನಿಲ್ಲೋದಿಲ್ಲ, ಗೊತ್ತೈತಿ. ಆವಾಗೆಲ್ಲ ಅಂಗಳದಿಷ್ಟು ಕಸ ಅಂದು ಬರ್ತಿದ್ದೆ. ಈಗ ಅದೆಲ್ಲ ಮಾಡೋಕನ ಒಂದು ಮನುಷ್ಯ ಒಂದು ಪುಕ್ಕತನ ಅಂತ ಹೋಗ್ತಂದ್ರೆ ಮನುಷ್ಯ ಬೇಗ ಇದಾಗಲ್ಲ. ಅದರಿಂದ ಹೊರಗೆ ಬರೋಕೆ ಭಾಳ ಟೈಮ್ ತೊಗೋತಾನೆ ನಂಗೆ. ಹಂಗಾಗಿ ಕ್ಷಣ ಕ್ಷಣನೂ ಒಂದು ಆ ಥರ ಜಗ್ಗು ಅನ್ ಭಯದಲ್ಲಿ ಬದುಕಾಕತ್ತೀನಿ. ಏನೋ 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 ನಂಗೆ ಈ ಥರ ಎಲ್ಲ ಆಗಾಕತ್ತೈತಿ. ನಿಮ್ಗೆ ಹೇಳ್ತೀನಿ, ನಿನ್ನೆ ನಿನ್ನೆ ವಿಡಿಯೋದಾಗ ನಾನು ಅದಷ್ಟೇ ಹೇಳ್ಕೊಂಡೆ. ಅದು ಏನೆಲ್ಲ ಆಯ್ತಂದ್ರೆ ನೀವು ನಂಬೋದಿಲ್ಲಪ್ಪ ದೇವ್ರೆ. ನನ್ನ ನನ್ಗೆ ಈ ಥರ ಇದನ್ನೆಲ್ಲ ನಾನು ಹೆಂಗೆ ಫೇಸ್ ಮಾಡಿದೆ ಅಂತೇಳಿ ಹೊಳ್ಳಿ ಅದಿಷ್ಟು ವಾಪಸ್ ಬರೀ ಅದ ಬರಾಕತ್ತೈತ್ರಿ ನನ್ನ ಕಣ್ಣು ಮುಂದೆ. ಅದಿಷ್ಟು ಆ ಚಿತ್ರಣನ ನನ್ನ ಮುಂದೆ ಬರಾಕತ್ತೈತಿ. ಎಲ್ಲ ಎಲ್ಲ ಜನರು ಅವರು ಬಂದಿದ್ದು ಅದೆಲ್ಲನೂ ಹೇಳ್ತೀನಿ, ಏನೆಲ್ಲ ಆಯ್ತು ಅಂತೇಳಿ. ಈಗ ಯಜಮಾನ್ರು ಬರೋ ಟೈಮ್ ಆಯ್ತು ಇವತ್ತು. ಆ ಟೈಮ್ ಅದು ನಿನ್ನೆ ಆದಾಗ ರಾತ್ರಿ ಎಲ್ಲ ಜಗ್ಗು ಹತ್ತಿದ್ದೆ, ಬೆಳಗ್ಗೆ ಎದ್ದಿದ್ದು ಲೇಟ್. ಇವತ್ತು ಮೊನ್ನೆ ತಿಂಗಳ ಸ್ಕೂಲಿಗೆ ಈ ಇವತ್ತು ಹೆಂಗೆ ಕಳಿಸ್ಬೇಕ್ರಿ, ಇವತ್ತು ಹಾಫ್ ಡೇ ಅಲ್ಲ ಅಂತೇಳಿ ಅವ್ರಿಗೆ ಅವ್ರ ಅವಲಕ್ಕಿ ಇಷ್ಟು ಅವಲಕ್ಕಿ ಮಾಡಿ ಡಬ್ಬೆ ಕೊಟ್ಟು ಕಳ್ಸೀನಿ, ಅದನ್ನು ಕೊಟ್ಟು ಕಳಿಸಿದ್ದೆ. ಇನ್ನೇನು ಬರೋ ಹೊತ್ತಾತು. ಅದರಿಂದ ಎದ್ದು ಲೇಟಾಗಿ ಎದ್ದಿದ್ದಕ್ಕೆ ಅವ್ನು ಕಳಿಸಿ ಇನ್ನು ಅದ ಗುಂಗೊಳಗೆ ಕೂತಿದ್ದೆ. ಯಜಮಾನ್ರು ಫೋನ್ ಹಚ್ಚಿ ಬೈದ್ರು, ಎದ್ದು ಮಾಡ್ತಿಲ್ಲ ಅಡುಗೆ ಅದನ್ನೆಲ್ಲ, ಮಕ್ಳು ಬರ್ತಾರೆ ಬಿಡು ಅದನ್ನು ಅಂತೇಳಿ ಬೈದು. ಮತ್ತು ಮಾಡಬೇಕಲ್ರಿ, ಯಾರು ಬೈದ್ರೇನು ಯಾರು ಬಿಟ್ರೇನು ಏನಾದ್ರೇನು, ಮಕ್ಳು ಸರೋದ್ರೆ ನಾನು ಏನು ಮಾಡ್ಬೇಕು ಅಡುಗೆ ಅದೆಲ್ಲ. ಹಾಗಾಗಿ ಈಗ ಈಗ ಎದ್ದಿನ ಕರೆಕ್ಟ್ ಒಂದು ಗಂಟೆ ಐತ್ರಿ. ಎದ್ದು ಅಂದ್ರೆ ಕುತ್ತಕ್ಕಿ ಹಂಗೆ ಗರ ಬಡ್ದಾರ ಕುಂತಿರ್ತಲ್ಲ ಹಂಗೆ ಕುಂತಾಕಿ ಹತ್ತು ಹತ್ತು ತಲೆನೋವು ಪೇಷಂಟು. ಎದ್ದು ಜಳಕ ಮಾಡಿ ಸ್ವಲ್ಪ ತಲೆ ಮುರ್ಕೊಂಡು ಈಗ ಬಂದೀನಿ. ಈಗ ಅಡುಗೆ ಮಾಡಬೇಕು. ಅಡುಗೆಗೆ ರೊಟ್ಟಿ ಮಾಡೋಂಥ ಇದು ಇಲ್ಲ, ಶಕ್ತಿನೇ ಇಲ್ಲ, ಏನಿಲ್ಲ. ತಾಲಿಪಟ್ಟು ಮಾಡ್ತೀನಿ. ಇಷ್ಟು ಹಿಟ್ಟಾಕಿ ಸೊಪ್ಪು ತಂದು ಕೊಟ್ರೆ ಅದನ್ನ ಹಾಕಿ ತಾಲಿಪಟ್ಟು ಮಾಡಿ ಸ್ವಲ್ಪ ಅನ್ನ ಸಾರು ಮಾಡ್ಕೋತೀನಿ ರೀ. ಮಾಡಿಕೊಂಡು ನೋಡೋಣ ಇವತ್ತಿನ ವ್ಲಾಗ್ ಒಳಗೆ ಮತ್ತೆ ಏನೇನೆಲ್ಲ ಆಗುತ್ತಾ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಈ ಕಂದ ನಾನು ಎದ್ದು ಹೇಳೋವರೆಗೂ ಸುಮ್ಮನೆ ನಾನು ನೋಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದ. ನಾನು ಮಾ ಜಳಕ ಮಾಡೀನಿ, ಮತ್ತು ಅವನಿಗೂ ಜಳಕ ಮಾಡಿಸ್ಕೊಂಡು ಕರ್ಕೊಂಬಂದೀನಿ ರೀ. ಇನ್ನು ಏನಿಲ್ಲ, ಬರೀ ಇವಾಗ ಅಡುಗೆ ಎಲ್ಲ ಮಾಡ್ಕೊಳ್ಳೋಣಂತ. ಈಗ ಸ್ನೇಹಿತರೆ, ಆ ಕಡೆ ಕುಕ್ಕರ್ನಾಗ ಅನ್ನ ಇಟ್ಟೀನಿ ನೋಡ್ರಿ. ಇಲ್ಲಿ ಸಾರು ಮಾಡಾಕತ್ತೀನಿ, ಬೇಳೆ ಸಾರು. ಈಗ ಮೇಲೆ ಮೇಲೆ ಬರೀ ಬೇಳೆ ಸಾರು ಮಾಡಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಅಷ್ಟು ಟೈಮು ಇಲ್ಲಲ್ಲ ಬ್ಯಾಳೆ ಕುದಿಸಿ ಸಾರು ಮಾಡ್ಕೊತೀನಿ ಅಷ್ಟು. ಹಾಗಾಗಿ ಟೊಮೆಟೊ ಸಾರು ಮಾಡಾಕತ್ತೀನಿ ರೀ. ಭಾಳ ದಿನ ಆಯ್ತು ಟೊಮೆಟೊ ಸಾರನ್ನ ಮಾಡಿ. ಈಗ ಎಣ್ಣೆ ಕಾಯಿಲಿ, ಜೀರಿಗೆ, ಸಾಸಿವೆ ಹಾಕಿ ಬಾಯಾಗ ಬರೋದು ಜೀರಿಗೆ ಫಸ್ಟ್ ಬರ್ತದೆ, ಬಟ್ ಹಾಕೋದು ಮಾತ್ರ ಸಾಸಿವೆ ಹಾಕಿರ್ತೀವಿ ನಾವು ಫಸ್ಟಿಗೆ. ಈ ಕಡೆ ಅದು ಹುಳಿ ಇತ್ತು ಅದ್ರೊಳಗೆ ಮುಂಜಾನೆ ಇದು ಅವಲಕ್ಕಿ ಮಾಡಿದ ಹುಳಿ, ಅದನ್ನು ಬಳಸಿಟ್ಟು ಅದ್ರ ಮಾಡಿದೆ. ಸ್ವಲ್ಪ ಕಪ್ಪಾತದ ತಳಕ. ಮೊಟ್ಟೆ ಸರಿ ಐತೆ ಆ ಕಡೆ ಇಡ ಸರ್ಕೋ. ಆ ಟೊಮೆಟೊ ಹಣ್ಣು ಹೋಗೋದು ಹೋಗಕ್ಕ ಇಲ್ಲೇ ಕಟ್ರ ಹೋಗೋದು ಬಾ, ಹೋಗೋದು ಬಾ. ಹಾಂ ಅದೇ ಸ್ವಲ್ಪ ಉಳ್ಳಾಗಡ್ಡೆ ಹಾಕೊಂಡೇನಿ ರೀ, ಕರಿಬೇವು, ಟೊಮೆಟೊ ಹಣ್ಣು, ಆಮೇಲೆ ಖಾರ ಪುಡಿ ರೀ. ನಾನು ಟೊಮೆಟೊ ಸಾರು ಈ ಥರ ಮಾಡೋದು ಕಡಿಮೆ. ನಾನು ಮಾಡಿದ್ರೆ ಹುರಿದು ಮಿಕ್ಸಿ ಹಾಕಿ ಮಾಡ್ತೇನೆ ರೀ. ಕಾಳು ಮೆಣ್ಸು ಅದನ್ನೆಲ್ಲ ಹಾಕಿ ಸ್ವಲ್ಪ ಹುರಿದು ಮಿಕ್ಸಿ ಮಾಡಿ ಹಾಕ್ತೀನಿ, ಅದು ಭಾರಿ ಚಲೋ ಆಗುತ್ತೆ. ಈ ಥರನೂ ಚಲೋ ಆಗುತ್ತೆ. ಇದು ಅರ್ಜೆಂಟ್ ಎಮರ್ಜೆನ್ಸಿ ಮಾಡೋ ಸಾರು ಇದು. ಈಗ ಉಪ್ಪು, ಅರಿಶಿನ, ಖಾರ ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್, ಖಾರ ಪುಡಿನ ಜಾಸ್ತಿ ಹಾಕ್ಕೋಬೇಕು, ಅಂದ್ರೆ ಭಾರಿ ರುಚಿ ಬರ್ತೈತಿ. ಈಗ ನೋಡಿ ತೋರಿಸ್ ನಿಮ್ಗೆ ಕಲರ್ನ ಹೆಂಗೆ ಬಂದೈತೆ ನೋಡ್ರಿ. ವಾವ್, ಎಷ್ಟು ಮಸ್ತ್ ಆಯ್ತು ನೋಡ್ರಿ ಸಾರು ಕಲರ್. ಯಜಮಾನ್ರು ಭಾರಿ ಫ್ರೆಶ್ ಐತಿ. ಮುಚ್ಚ ಮುಚ್ಚಿ ಸಾಫ್ಟ್ ಆಗೋರಿಗೆ ಬಿಡೋಣ. ಕರಿಬೇವು ಭಾರಿ ಭಾರಿ ಮಸ್ತ್ ಐತ್ರಿ. ಕೊತ್ತಂಬರಿ ಕೊತ್ತಂಬರಿನ ಚಲೋ ಐತಿ. ನಾ ಮೊನ್ನೆ ಹೇಳಿದ್ದು ಒಬ್ರು ಸಿಕ್ಸ್ ಹೇಳಿದ್ರು, ಹೌದ್ರಿ ಚಲೋ ಇರತ್ತೆ ಹಂಗಿಟ್ರ ಅಂತೇಳಿ. ಅದಕ್ಕೆ ಇವತ್ತು ತಂದಿದ್ರೆ ಹಂಗೆ ಇಟ್ಟೀನಿ. ಕುಕ್ಕರ್ ಸೀಟಿ ಆಗಾಕತ್ತೈತಿ, ಆಗಲಿ. ಇನ್ನು ಒಂದು ಆತ್ರಿ, ಇನ್ನು ಎರಡು ಆದ್ರೆ ಸ ಅನ್ನ ರೆಡಿ. ತಾಲಿಪಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೋತೀನಿ.
ನೋಡ್ರಿ, ಒಳ್ಳೆ ಗೊಜ್ಜಾದಂಗೆ ಆತು ಈಗ ಇದು. ಇದಕ್ಕೆ ನೀರು ಹಾಕೋಣ, ನೀವು ಎಷ್ಟು ಬೇಕಷ್ಟು. ಅನ್ನ ಮೂರು ಸತಿ ಹೊಡಿತ್ರಿ, ರೆಡಿ ಆಯ್ತು. ಸಾರನ್ನು ಎಲ್ಲ ಹಾಕಿದ್ದಾತು. ಇದಕ್ಕೆ ಕುದೀಲಿ, ಬೆಲ್ಲನ ಹಾಕೀನಿ. ಸ್ನೇಹಿತರೆ, ಈಗ ನೋಡ್ರಿ, ಮೆಂತ್ಯ ಸೊಪ್ಪು ಸ್ವಚ್ಛಾಗಿ ಬಿಡಿಸಿ ತೊಳೆದು ತೊಳ್ಕೊಂಬಂದೀನಿ. ಈಗ ಇದನ್ನು ತಾಲಿಪಟ್ಟಿಗೆ ಇದನ್ನು ಹಾಕೇ ಮಾಡ್ತೀನಿ ರೀ ಇವತ್ತು. ಪ್ರತಿ ಸಲ ಆಲ್ಮೋಸ್ಟ್ ನಾನು ಸಬ್ಬಸಿಗೆ ಇಷ್ಟಪಡ್ತೀನಿ ಹಾಕಕ್ಕೆ. ಇವತ್ತು ಸಬ್ಬಸಿಗೆ ಸಿಕ್ಕಿಲ್ಲ ಅವ್ರಿಗೆ, ಮೆಂತ್ಯ ಸಿಕ್ಕೈತೆ. ಹಂಗೆ ಮೆಂತ್ಯ ಹೆಚ್ಚಿ ತಾಲಿಪಟ್ಟು ಮಾಡೋದು. ಸಬ್ಬಸಿಗೆನ ಸಣ್ಣಗೆ ಹೆಚ್ಕೊಳಕ ಬೇಗ ಆಗತ್ತೆ ರೀ, ಇದು ಹಂಗಾಗಲ್ಲ, ಟೈಮ್ ತೊಗೋತೈತಿ. ಯಾಕಂದ್ರೆ ಕಡ್ಡಿ ಕಡ್ಡಿ ಇರುತ್ತಲ್ಲ. ಆಮೇಲೆ ಬರೀ ಎಲೆ ಅಷ್ಟು ಹರಿದು ಹಾಕೊಂಡು ತಿನ್ನೋದು ಚಲೋನ ಅಲ್ರಿ. ಅದ್ರೊಳಗೆ ಭಾಳ ಹೆಲ್ತ್ ಬೆನಿಫಿಟ್ಸ್, ಈ ತೊಟ್ಟು ತುಂಬು ಕಡ್ಡಿ ಅದೆಲ್ಲನ ತೊಗೊಂಡು ತಿನ್ಬೇಕು. ತರಕಾರಿ ಗಜ್ರಿ ಪಜ್ರಿ ಇಲ್ಲರಿ, ಇದ್ದಿದ್ರೆ ಹಾಕಿದ್ರೆ ಭಾರಿ ಆಕೈತಿ, ಇನ್ನೂ ಕಲರ್ಫುಲ್ಲಾಗಿ ರುಚಿಯಾಗಿ. ಇವತ್ತು ತರಕಾರಿ ಅದೆಲ್ಲ ಇಲ್ಲಿ ಖಾಲಿಯಾಗೈತಿ, ತರಬೇಕು. ಹಾಗಾಗಿ ಸೊಪ್ಪು ಅಷ್ಟು ಹಾಕ್ತೀನಿ. ಸೊಪ್ಪು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಖಾರ ಸ್ವಲ್ಪ ಗರಂ ಮಸಾಲೆ ಅದೆಲ್ಲ ಹಾಕಿ ಮಾಡ್ತೇನೆ. ಇದು ತಡ ಕಟ್ ಮಾಡೋದು ಸಣ್ಣಗೆ.
ಸರಿ, ಎಲ್ಲೋ ಎಲ್ಲೋ.
ಹ್ಞೂ ತಾಲಿಪಟ್ಟಿ ಅದು ಸ್ವಲ್ಪ ಬೇಯಲಿ ಅಂತೇಳಿ ಹಿಂಗೆ ಹೋಲ್ ಮಾಡೋದು, ಹಸಿ ಹಸಿ ಅಂತೇಳಿ.
ಹ್ಞೂ ಅಷ್ಟ ಭಾಳ ಕಲರ್ಫುಲ್ ಆಗ್ಯಾವಲ್ಲ, ಏನು ಹಾಕಿದಿ?
ಖಾರ ಪುಡಿ ಇದು. ಈ ಸರಿ ಖಾರ ಪುಡಿ ಕಲರ್ ಖಾರ ಪುಡಿ ತಂದೆ ನಾನು, ನ್ಯಾಚುರಲ್ ಕಲರ್.
ಹ್ಞೂ
ಅದ್ರದ್ದು ಹಂಚ್ ಕಾದಿಲ್ ತಡಿ, ಒಂದೇದ್ದು ಅದು ಇನ್ನೊಂದು ಸ್ವಲ್ಪ ಲಾಟ್ ತಡ ಆಗತ್ತೆ ಇಡೋದು.
ಓಕೆ, ಬಡ ಬಡ ಮಾಡೋಣ, ಕುಂದಿರ್ತೀನಿ ನಮ್ಮ.
ಹ್ಞೂ ಹೋಲ್ ಕುದೋದು.
ಎಷ್ಟು ಎಲ್ಲರಿಗೂ ನಾಲ್ಕು ನಾಲ್ಕು ಬರ್ತಾವೆ, ಎಂಟೆಂಟು ಬರ್ತಾವೆ.
ಹ್ಞೂ ಎಂಟೆಂಟು ಬರಲ್ಲ, ಎರಡೆರಡು ಬರ್ತಾವೆ.
ಆಲ್ ರೈಟ್,
ಸಾಕು, ಬರೀ ಅನ್ನ ಸಾರು ಉಣ್ಣೋದೇನಂತೇಳಿ ಇಂಥವು ಮಾಡೋದು.
ಲೈಟಾಗಿ ಅಲ್ಲಿ ರೊಟ್ಟಿ ತಿನ್ನೋ ಬದಲ.
ಆಮೇಲೆ ಸೊಪ್ಪು ಒಂದು ಕೆಡಿಸ್ತಿ ಕೆಡಿಸ್ತಿ ಅಂತ ಒಯ್ಕೊಟ್ಟೆ ಅಲ್ಲ, ಅದಕ್ಕೆ
ಹಾಂ, ಹೊಯ್ಕೊಳೋದಲ್ಲ ಅಂತಿನ ಅಷ್ಟ.
ಸ್ವಲ್ಪ ತಡ ಆಗಿದ್ದು ಇದಕ್ಕೆ. ಅದು ಸೊಪ್ಪು ಸೋಸ್ಕೊಂತ ತೊಳ್ಕೊತ ಕೂತ್ನಿ, ಇಲ್ಲ ಆಗಿರೋದು.
ಹ್ಞೂ
ಸೊಪ್ಪು ಇಲ್ಲ ಅಂದ್ರೆ ಮಾ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೇನೆ ನಾನು.
ಹ್ಞೂ ವಾವ್, ಕಲರ್ಫುಲ್ಲಾಗಿ ತಾಲಿಪಟ್ಟು ಬಂದವ್ರಿ. ಸ್ವಲ್ಪ ಸುಟ್ಕೊಂಡ್ಬಿಟ್ಟೆ ನಾ, ತಾಟ ಹಂಚಿ ಹಚ್ಚಿಟ್ಟಿದ್ದೆ ನೀ.
ಹೌದ್ರಿ, ಯಾಕೆ?
ಚುರ್ರದ್ ನೋಡು. ಬಟ್ ಬಾ ತನಮನೆ ಬರ್ರಿ.
ಹಾಂ ಹಾಂ ತುಪ್ಪ ಕೊಡು. ನೆಗಡಿ ಯಾರಿಗಿಲ್ಲ ಕೊಡು. ಬರ್ರಿ ಊಟ ಮಾಡಿ ಎಲ್ಲ ಮಕ್ಕಳು. ಹಾಂ ನಿಂಗೆ ಇಲ್ಲ ಏನಾಗಲ್ಲ, ಸ್ವಲ್ಪ ಇದ್ರೆ ಏನಾಗಲ್ಲ. ನಿಂಗೆಲ್ಲ ನೆಗಡಿ ಮಗನ
ಇಲ್ಲ.
ನಿಂಗಿಲ್ಲಪ್ಪ. ಅಲ್ಲಾರಿದ ಈ ಕಡೆ ಹೊಡೆದಪ್ಪಾಜಿ. ಯಾಮಿ ಯಾಮಿ ಅಂತರ್ಯಾಮಿ. ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮಾಡಿದ್ವಿ. ನಮ್ಮವ್ವ ಇದ್ದಾಗ ಹೋಗಿ ಕೊಟ್ಟು ಬಂದಿದ್ವಿ ನೈಟಿ ಫಿಟ್ಟಿಂಗಿಗೆ. ಒಂದು ವಾರದ ಮೇಲೆ ಆತ, ನಮ್ಮ ಹೋಗಿ ಒಂದು ವಾರ ಆತ ಇವತ್ತು ಶನಿವಾರಕ್ಕೆ. ಹೋಗಿ ಚಪ್ಪಲ ಕಂಬ ಈಗ ಹೊಂಟೀವ್ರಿ ಇಸ್ಕೊಂಬರಕ್ಕೆ. ಅವ್ರು ಫೋನ್ ಹಚ್ಚಿದ್ರು, ಮಾಡೇನು ಬಾ ರೆಡಿ ಎಲ್ಲ ಅಂತೇಳಿ. ಅದಕ್ಕೆ ಹೊಂಟೀವಿ. ಊಟ ಮಾಡ್ಕೊಂಡು ಇವ್ರನ್ನೂ ಕರ್ಕೊಂಡು ಹೊಂಟೀವಿ. ಬಿಟ್ಟು ಹೋಗಕ್ಕೆ ಹೆದರ್ಕಿದ್ವಿ ಎಲ್ಲಾನು ಮಕ್ಕಳನ್ನ. ಬಾರಪ್ಪ ಬೇಗ, ಅವ್ರು ಕಾಯ್ಕೊಂಡು ನಿಂತಾರೆ ಅಲ್ಲಿ ಅಂಗಡಿಗೆ ಹೋಗ್ಬೇಕಂತೆ. ಬೇಗ ಬರ್ರಿ ನೀವು.
ಬರ್ರಿ
ಇವು ಇವ್ರು ನೋಡಿದ್ರೆ ಈಗ ಮತ್ತೆ ಬರೇ ಹೊರಗೆ ಇದೇನಂತಾರ. ಅವ್ರನ್ನ ಹೊರಗೆ ಬಿಟ್ಟು ಒಂದು ಕ್ಷಣ ಒಳಗಿರೋಕ್ಕಾಗಲ್ಲ ನನಗೆ.
ಬರ್ರಿ ಆದಷ್ಟು
ಹ್ಞೂ
ಪ್ರಾಣಿ ಅಂತಿಲ್ಲ, ಮನುಷ್ಯ ಅದಾರ.
ಹ್ಞೂ ಮಾತ್ರ ಮನುಷ್ಯ ರೂಪದಾಗಿರೋ ಪ್ರಾಣಿಗಳು ಅವು. ಇವರಿಬ್ರು ಮಲ್ಕೊಂಡಾರ್ರಿ. ಕೆಲಸ ಐತಿ, ಬಟ್ಟೆ ಒಕ್ಕೋಬೇಕು, ಬಾಂಡದೈತಿ, ಏನು ಮಾಡ್ಕೊಂಡಿಲ್ಲ ಕೆಲಸ ಎಲ್ಲ ಹಂಗದು. ಒಂಥರ ನೆಮ್ಮದಿನೇ ಇಲ್ಲರಿ ಮನ್ಸಿಗೆ, ಒಂಥರ ಏನೋ ಕಸಿಮಿಸಿ ಗಸಿಮಿಸಿ, ಸಮಾಧಾನನೇ ಇಲ್ಲ. ಏನು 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 ಅಂತೇಳಿ ಎಷ್ಟೋ ಕಂಟ್ರೋಲ್ ಮಾಡಿಕೊಂಡು ಎಷ್ಟೋ ಆ ಕಡೆ ನಿನ್ ನೆನ್ಸ್ಕೊಬಾರ್ದು ಅಂದರೂ ಮತ್ತೆ ಗಮನ ಅಲ್ಲೇ ಎಳಿತೈತಿ, ಅದೇ ಕಡೆನೇ ಲಕ್ಷ್ಯ ಹೊಂಟ್ಬಿಟ್ಟೈತಿ. ಹಾಗಂದು ಹೋಗಿ ಹೊರಗಡೆ ಹೋದ್ರು ಐಸ್ ಕ್ರೀಮ್ ಕೊಡ್ಸ್ಕೊಂಬಂದ್ರು ನಮ್ಗೆ. ಈಗ ತಿಂದೀವಿ. ಅವು ಮನಸ್ಸಿಗೆ ತೊಗೊಂಡ್ವಿ ಅಂದ್ರೆ ಬೇಗ ವಾಸಿ ಆಗಲ್ಲ ಅವು, ಮನ್ಸಿಗೆ ಕಾಯಿಲೆ ಆದ್ರೆ ಮಾತ್ರ. ಐಸ್ ಕ್ರೀಮ್ ತಿಂದಾರಲ್ರಿ ನೊಣ ನೋಡ್ರಿ ಅವ್ರ ಮೇಲೆ ಫ್ಯಾನ್ ಒಂದು ಹಚ್ಚಿಲ್ಲ ಇವತ್ತು ನಾನು. ಒಳಗೆ ಕುಂದ್ರಕತ್ಬಿಟ್ಟ ಸರಿ ಕೈ ತಗೊಂಡು ಮಕ್ಕೊಂಡಿಲ್ಲ ಅವರು. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ಸಂಜೆದೆಲ್ಲ ಕೆಲಸ ಮಾಡ್ಕೊಂಡೆ. ಯಾಕಂದ್ರೆ ದೀಪ ಹಚ್ಚೋದು ಈಗ ಆತ್ರಿ, ಏಳು ಗಂಟೆಗೆ ದೀಪ ಹಚ್ಕೊಂಡೆ. ಯಾಕಂದ್ರೆ ನೋಡ್ರಿ ಬಟ್ಟೆ ಬಾಂಡೆ ಎಲ್ಲ ಹಾಗೆ ಇತ್ತು, ಮನೆ ತುಂಬ ಕೆಲಸ ಹಾಗೆ ಇತ್ತು. ಐದು ಗಂಟೆಯಿಂದ ಸ್ವಲ್ಪ ಐದು ಗಂಟೆವರೆಗೆ ಸ್ವಲ್ಪ ಟೇಲರ್ಗೆ ಹೋಗಿ ಬಂದು ಅವು ಬಟ್ಟೆ ಸತಿ ಹೆಂಗೆ ಇಡ್ತಾರಂತನೂ ನೋಡಿಲ್ರಿ. ಬಂದು ಸ್ವಲ್ಪ ಹಂಗೆ ಅಡ್ಡಾದೆ, ಇವರು ಮಲ್ಕೊಂಡ್ರಲ್ಲ, ನಾನು ಸ್ವಲ್ಪ ಮಲ್ಕೊಂಡಿದ್ದೆ. ತಲೆ ಭಾರದಂಗೆ ಆಗ್ಬಿಟ್ಟೈತ್ರಿ ನನಗೆ. ಹಾಗಾಗಿ ಐದು ಗಂಟೆಗೆ ಎದ್ದೆ, ಎದ್ದು ಬಟ್ಟೆ ಭಾಳ ಇದ್ದು ರೀ. ಮನ್ವಿತ್ ಬೇರೆ ಇವತ್ತು ಅವ್ರದ್ದು ಸ್ಕೂಲ್ನಾಗ ಏನೋ ಕಬಡ್ಡಿ ಇತ್ತಂತ ಅದ್ರ ಕುಂದಿರ್ಸ್ಬಿಟ್ಟಾರ ಗ್ರೌಂಡ್ನ್ಯಾಗ. ಅಷ್ಟು ಇವತ್ತು ಏನು ಸ್ಕೂಲ್ ಟೈಮ್ ಫುಲ್ ಹೊರಗಡೆ ಕೂತ್ಬಿಟ್ರ ಗ್ರೌಂಡ್ನ್ಯಾಗ. ಆ ಪರಿ ಹೊಲ್ಸಿಟ್ಟಿದ್ದು ತೋರಿಸಿದ್ರೆ ನೀವು ಏನು ಗಾಬರಿ ಆಕಿದ್ರೆ. ಒಂದು ಬಾಟಲ್ ಒಳಗೆ ಸತಿಗೆ ಕೆಂಪು ಮಣ್ಣು ಐತಲ್ಲ ನೀರೆಲ್ಲ ಹಂಗೆ ಅಷ್ಟು ಧೂಳು ಐತೆ ಅಂದ್ರೆ ಬಟ್ಟೆ ಆಕಾರ ಆಗಿದ್ದವು ಹಂಗಿದ್ದು ರೀ. ಕುತ್ಕೊಂಡು ಹೋಗ್ಕೊಂತ ತಿಕ್ಕೊಂತ ಕೂತ್ಬಿಟ್ಟೆ, ಲೇಟ್ ಆಗ್ಬಿಡ್ತು. ಬಾಂಡೆನ ಹಂಗೆ ಇಟ್ಟಿದ್ದೆವು, ಇಷ್ಟು ಬಾಂಡೆ ಬೆಳಗಿದೆ. ಕಸ ಅಂದು ಈ ದೀಪ ಹಚ್ಚಿದೆ. ಕರೆಕ್ಟ್ ಏಳು ಗಂಟೆ ಆತು ನೋಡ್ರಿ. ಈಗ ಅವ್ರಿಗೆ ಹಸಿವಾಗೈತಿ, ಏನಾರ ಹಾಂ ಏನು ತಿನ್ನಾಕತ್ತಿ?
ಹಾ ಬಲ್ಲೆ ಅಮ್ಮ.
ಬಾಳೆಹಣ್ಣು. ಹಾಂ ತಿನ್ನು. ಈಗ ಒಂದೊಂದು ಬಾಳೆಹಣ್ಣು ತಿಂತಾರೆ. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತೇಳಿ ನಾನು ಡಿಮಾರ್ಟ್ನಾಗ ತಂದಿದ್ವು. ಇವೇನು ಮರ್ತಾಳ ಹೆಸರು, ಮಖಾನ. ಮಖಾನ ಇನ್ನೂ ಒಂದಿಷ್ಟು ಉಳ್ಸೀನಿ ರೀ. ಅವನ್ನ ತುಪ್ಪದಾಗ ಅವನ್ನ ಸ್ವಲ್ಪ ಫ್ರೈ ಮಾಡಿಕೊಡ್ತೀನಿ, ಇಷ್ಟಪಟ್ಟು ತಿಂತಾರೆ ಸ್ನ್ಯಾಕ್ಸ್. ಹಾಗೆ ಹ್ಞೂ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ. ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ಚಾ ಇಟ್ಕೋತೀನಿ ರೀ, ಸಿಕ್ಕಾಪಟ್ಟೆ ತಲೆ ನೋವಾಗತೈತಿ. ಹಾಗಾಗಿ ಬರೀ ಈಗ ಮಖಾನನ ರೆಡಿ ಮಾಡೋಣ ಅಂತ ಸ್ವಲ್ಪ ತುಪ್ಪ ಹಾಕೋತೀನಿ ರೀ ಅದಕ್ಕೆ. ನಾನು ನೋಡಿ ಸ್ಟವ್ ತಲೆ ತಲೆ ಸುತ್ತ ಇಲ್ಲರಿ, ಸ್ಟವ್ ಆನ್ ಮಾಡ್ದಾನ ಮಾಡಾಕತ್ತೀನಿ ನಾನು ಸ್ನ್ಯಾಕ್ಸ್. ಹೋಗಿ ಹೋಗಿ ಸ್ವಲ್ಪ ಮ್ಯಾಗಿ ಮಸಾಲೆ ಐತ್ರಿ, ಮ್ಯಾಗಿ ಮಸಾಲೆ ಹಾಕಿ ತುಪ್ಪ ಹಾಕಿ ಫ್ರೈ ಮಾಡಿಕೊಡ್ತೀನಿ. ಕರಗಲೆ ತುಪ್ಪ, ನಮ್ಮ ಅವ್ವನ ಕೈಯಾರೆ ಮಾಡಿರೋಂಥ ತುಪ್ಪ ಇದು. ಮಖಾನ ಮಾಡಾಕತ್ತೀನಿ ಕಂದ.
ಕೈಯಲ್ಲಿ ಮಮ್ಮಿ ಒಂದು ಮಸಾಲ ದೀಮಿ ದೀಮಿ ಅಯ್ಯ ಇಲ್ಲಿ ಒಂದು ಐತೆ. ಒಂದೇ ಒಂದು ಇಲ್ಲ.
ತುಪ್ಪ ಜಾಸ್ತಿನ ಆತ್ರಿ, ಸ್ವಲ್ಪ ಅದಾವು, ನಾ ಕ ಸ್ವಲ್ಪ ಜಾಸ್ತಿ ಅದಾವ ಅಂದ್ಕೊಂಡೆ.
ಇಲ್ಲ ಅಲ್ಲವ.
ಸರಿ
ಇಲ್ಲೇ ಕಾಣ್ತೈತೆ. ಹಾ, ಒಂದೈತಲ್ಲ ಒಂದೈತಿ.
ಹ್ಞೂ ತೊಗೊಂತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಉದುರ್ಸ್ತೀನಿ.
ಮಮ್ಮಿ ಹಾಕಿದ್ದೀನಿ ಸಯ್ಯ.
ಎಲ್ಲದಾವು?
ಒಂದು ಆಗಿಲ್ಲ, ಇನ್ನೂ ಇನ್ನೂ ಎರಡು ಆಗಿಲ್ಲ.
ಮತ್ತು ಈಗ ಹಾಕಿದ್ನಲ್ಲ. ವಾವ್, ಮಸ್ತ್ ಅದಾವ ರೀ ಸ್ನ್ಯಾಕ್ಸ್. ರೆಡಿ ಸ್ನ್ಯಾಕ್ಸ್ ಒಬ್ಬರಿಗೆ ಹಾಕವು, ಅದ್ರಾಗ ಶೇರ್ ಮಾಡ್ಕೊಂಡು ತಿಂತಾರೆ.
ಮಮ್ಮಿ ಟಿಕ್ ಟಿಕ್ ಲೈಟ್
ಎಷ್ಟು ಖುಷಿಯಿಂದ ತಿನ್ನಾಕತ್ತಾರ ನೋಡ್ರಿ ಅವರು ಹ್ಞೂ ಅಂದ್ಕೊಂಡು ಭಾರಿ ಇಷ್ಟಪಡ್ತಾರೆ. ಹೊಸ ರುಚಿ ಅಲ್ರಿ ಇದು, ಗೊತ್ತೇ ಇರಲಿಲ್ಲ ಅದ ಅಂದ್ರೆ ಏನನ್ನ.
ಸ್ನೇಹಿತರೆ, ನಿನ್ನೆ ವಿಡಿಯೋಕ್ಕೆ ಎಲ್ಲರೂ ಕೇಳತ್ತಿದ್ರು, ಕ್ಲಿಯರಾಗಿ ಹೇಳ್ರಿ ಏನಾಯ್ತು ಅಂತೇಳೆಲ್ಲ. ಅವ ಏನಪ್ಪ ಅಂದರೆ ಸಂಜೆ ಟೈಮ್ ರೀ ಅದು. ಆಗ ಮನೆ ಅಂದಮೇಲೆ ಅಕ್ಕಪಕ್ಕ ಮಾಮೂಲಿ ನಿಮಗೆಲ್ಲ ಗೊತ್ತಿರುತ್ತೆ. ನಿನ್ನೆ ಎಷ್ಟೋ ಜನ ಹಾಕಿರಿ, ನಮ್ಮ ಮನೆ ಮಗ್ಳು ಹಿಂಗೆ ಮಾಡ್ತಾರೆ ಅಂತೇಳಿ ಒಂದಿಷ್ಟು ಜನ ಹಾಕಿರಿ. ಅದು ಅಲ್ಲಿಗೆ ಅಲ್ಲಿಗೆ ಆಗಿದ್ರೆ ಅದೇನು ಅಷ್ಟು ದೊಡ್ಡದು ಹಾಕಿದ್ದಿಲ್ಲ ರೀ. ಅದು ಸಣ್ಣ ಪುಟ್ಟ ವಿಷಯಕ್ಕನ ಬಂತದು. ಮಕ್ಕಳು, ದನ ಕರ ಪ್ರಾಣಿ ಅದ್ರ ವಿಷಯವಾಗಿ ಹಿಂಗೆ ಬಂತಷ್ಟೆ, ಕಸ ಅದ್ರ ವಿಷಯವಾಗಿ ಬಂತು. ಅದ್ರಾಗ ಏನು ತಪ್ಪ ಇಲ್ಲರಿ. ನಾ ಅದು ಮಾತಿಗೆ ಮಾತು ಮಾತಾಡಿ ಅಲ್ಲೇ ಮುಗ್ಸಿದ್ರೆ ಸರಿ ಹೋಕ್ಕೈತಲ್ಲ, ಹಂಗೆ ಆಗಲಿಲ್ಲ. ಮಾತಿಗೆ ಮಾತು ಚಾಲೂ ಮಾಡಿ ಕೆಟ್ಟ ಕೆಟ್ಟ ಶಬ್ದ, ಕೆಟ್ಟ ಕೆಟ್ಟ ಬೈಗಳು, ಅದೆಂಥವು ನಾ ಇದುವರೆಗೂ ಅಂಥ ಶಬ್ದನ ಕೇಳಿದ್ದಿಲ್ಲ, ಅಂತಿಂಥ ಬೈಗಳೆಲ್ಲ ಬೈದು ಅಲ್ಲಿಗೆ ಮುಗಿಸ್ಬಿಟ್ಟಿದ್ರೆ ತಮ್ಮ ಪಾಡಿಗೆ ತಾವು ಹೋಕ್ಕಿದ್ರು, ನನ್ನ ಪಾಡಿಗೆ ನಾನು ಬಂದುಬಿಡ್ತಿದ್ದೆ. ಅದು ಮಾತಿಗೆ ಮಾತು ಅಲ್ಲೇ ಮುಗ್ದಿದ್ರೆ. ಆದ್ರೆ ಅದು ಹಂಗೆ ಮಾಡಿಲ್ಲ ರೀ ಅಲ್ಲಿ ಅವರು. ನನ್ನ ಭಾಳ ಆಗೈತಿ ಮಾಡಿಸ್ತೀನಿ ಅಂತ ಒಟ್ನಲ್ಲಿ ಅವರು ಒಂದು ಹೆಂಗಂದ್ರೆ ತಮ್ಮದು ನಾವು ಸುಮ್ಮನೆ ಆಗ್ಬೇಕು, ಏನು ಮಾಡಿದ್ರು ನಾವು ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕು.
ಇಲ್ಲ ಹೆಂಗೆ ಗೊತ್ತಿರ, ಒಟ್ಟು ಏನು ಪ್ರಶ್ನೆ ಮಾಡಂಗಿಲ್ಲ ಅವ್ರು. ನಮ್ಮ ಮನೆ ಬಕ್ಕಲ್ದಾಗ ಬಂದು ಕಕ್ಕಾಸ್ ಮಾಡಿದ್ರೆ ನಾವು ಅವ್ರ ಪ್ರಶ್ನೆ ಮಾಡಂಗಿಲ್ಲ.
ಹ್ಞೂ ಮಾಡೋರು ಕೇಳಂಗಿಲ್ಲ ರೀ ಅಲ್ಲಿ. ಕೇಳಿದಂದ್ರೆ ನಾವು ಅವ್ರಿಗೆ
ಹಂಗೈತ್ರಿ, ಪ್ರಶ್ನೆ ಮಾಡಿದ್ರೆ ಕೆಟ್ಟವ್ರು. ಇಷ್ಟು ದಿನ ನಾವು ಪ್ರಶ್ನೆ ಮಾಡ್ತಿರ್ಲಾಗಿದ್ರು, ಒಳಗೆ ಇರ್ತಿದ್ರು.
ಏನು ಏನು ಮಾಡಿದ್ರೆ ಒಳಗೆ ಇರ್ತಿದ್ವಿ ರೀ, ಸುಮ್ಮನೆ ಇರ್ತಿದ್ವಿ.
ಅತಿ ಮಿತಿ ಆದಾಗ ಪ್ರಶ್ನೆ ಮಾಡ್ಬೇಕಾಗ್ತೈತೆ. ಅತಿ ಇದು ಮಾಡೋ ಸಂಬಂಧ ಹಿಂಗಲ್ರಿ, ಹಿಂಗ್ಯಾಕ್ರಿ ಆಂಟಿ ಹಿಂಗಂತ ಒಂದೇನೋ ಕೇಳ್ದಕ್ಕೆ ನಿಂದು ಭಾಳ ಆಗೈತೆ ತಡಿ, ಎಲ್ಲಿಂದ ಬಂದು, ಯಾವಾಗ ನೀನು, ಏಕೆ ಅವು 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 ಅಂತ ಮಾತಾಡಿ.
ಹ್ಞೂ ಕೇಳಿದ್ದಕ್ಕೆ ನೋಡಿರಿ ಹಿಂಗೆ ಯಾಕೆ ಮಾಡಿ ಅಂದ್ಕೊಂಡು ಇದನ್ನು ಮಾಡ್ಬಿಡೋದ್ರಿ. ಈಗ ಒಂದಿಷ್ಟು ಮಂದಿ ಮಂದಿನ ಕರ್ಕೊಂಬಂದ್ಬಿಟ್ರು, ನಾನು ಒಬ್ಬಾಕೆ ಅದೀನಿ. ಹೆಂಗೆ ನಂಗೆ ಇದುವರೆಗೆ ನನ್ನ ಜೀವನ್ದಾಗ ಈ ಥರ ಜಗಳ ಹೊಡೆದಾಟ ಬಡ್ದಾಟ ಗೊತ್ತೇ ಇಲ್ಲ ನನಗೆ. ಏನು ಹೆಂಗೆ
ಇವ್ರು ಮೊದ್ಲ ಮುಂದೆ ಯಾರು ಬಂದ್ರೆ, ಮೊದ್ಲ ಮುಂದೆ ಬಂದ್ರೆ ಅವ್ರ ಎದುರಿಗೆ ಜಾಸ್ತಿ ಮಾತಾಡಿ ಉತ್ತರ ಕೊಡಾಕ ಬರಂಗಿಲ್ಲ ರೀ ಈಕಿ.
ಜನ ನೇರ ನೇರ ನೋಡೋದು ನೋಡಿ ಮಾತಾಡಲ್ಲ ಸತ್ಯ ನಾನು. ಅಂಥದ್ರಲ್ಲಿ ಹಿಂಗೆ ಬಂದ್ಬಿಟ್ರೆ ಅದು ಏನಾತೇನು ರೀ ಆ ಕ್ಷಣ ಈಗ ಅದು ನೆನ್ಪು ಬರುತ್ತೆ ನಂಗೆ. ಅದು ಆ ಘಟನೆ ಏನೆಲ್ಲ ಆಯಿತು, ಒಂದು ಎಷ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯ್ತಲ್ಲ ರೀ ಅದು, ಆತು ಅಷ್ಟೊತ್ತಾತು ಅನ್ನತ್ಲೆ ಆಕಿ ಹಂಗಂದು ಅಲ್ಲೇ ಕರ್ಕೊಂಡು ಬಂದುಬಿಟ್ರು ಮಂದಿನ.
ಹ್ಞೂ.
ಎಷ್ಟು ಗಂಡಸ್ರು ಅವರು. ನಾ ಹೆಂಗೆ ಮಾಡ್ಬೇಕು ಹೇಳ್ರಿ? ಹಾಗಾದ್ರೆ ಒಬ್ಬಾಕಿ ಹೆಣ್ಮಗಳು ಅದೀನಿ, ಇಬ್ಬರಿ ಮಂದಿ ಕರ್ಕೊಂಬಂದು ಜಗಳ ಮನೆ ಮಟ್ಟ ಜಗಳ ಬಂದುಬಿಟ್ರೆ ಹೊಡೆ ಬಡಿಯಕ್ಕೆ ಬಂದುಬಿಟ್ರು. ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಇವ್ರಿಗೆ ಫೋನ್ ಒಂದು ಸಲ ಫೋನ್ ಹಚ್ಚೀನಿ, ಸಂಜೆ ಟೈಮು ಗಿರಾಕಿ ಇರ್ತೈತಿ, ಫೋನೇ ಎತ್ತವಲ್ರು. ಫೋನ್ ಎತ್ತವಲ್ರು.
ನಮ್ಮ ಸಂಜೆ ಚಹಾ ಕುಡಿ ಗಿರಾಕಿ.
ಹೊಳ್ಳಿ ಹೊಳ್ಳಿ ಎರಡು ಸಲ ಬಿಟ್ಟು ಮೂರನೇ ಸಲ ಮಾಡಿದ್ದು ಮತ್ತೆ ರಿಸೀವ್ ಮಾಡಿದ್ರು. ಹಿಂಗಾಗೈತಿ ಅಂತ ಅನ್ನತ್ಲೆ ಬಂದೇ ಬಿಟ್ರು. ಅದು ಏನು ಮಾಡಿದ್ರೆ ಏನು ಬಿಟ್ರು, ಅಂಗಡಿನ ಅಲ್ಲಿಂದ ಅಲ್ಲಿಗೆ ಬಿಟ್ಟು ಬಂದರು. ಅದು
ಫೋನ್ ಚಾಗತ್ತ ಬರ್ತಿ ಇಲ್ಲಿ ಈಗ ನೀ ಅಂತ ಅಳಾಗತ್ತಾಳ್ರಿ. ಫುಲ್ ಜನ ಚಾ ಚಾ.
ಅದು
ಫೋನ್ ಚಾಗತ್ತ ಬರ್ತಿ ಇಲ್ಲಿ ಈಗ ನೀ ಅಂತ ಅಳಾಗತ್ತಾಳ್ರಿ. ಫುಲ್ ಜನ ಚಾ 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 ಅಂತ ಅನ್ನಾಕತ್ತಾರ. ಸಂಜೆಗೆ ಆರು ಐದುವರೆಯಿಂದ ಆರು ಗಂಟೆ ಅನ್ಕೋತೀನಿ ರೀ ನಾ.
ಸೊತಿಗೆ ಮತ್ತು ಮನೆ ಹೆಂಗೈತೆ ಅಂದಮೇಲೆ ಅದನ್ನ ಅಂಗಡಿ ಅಲ್ಲಿಂದ ಅಲ್ಲಿಗೆ ಹಂಗೆ ಬಂದು ನಿಲ್ರಪ್ಪ ಅರ್ಜೆಂಟ್ ಅಂತ ಹಂಗೆ ತಾಬಡ್ ತುಬುಡ್ ಅಲ್ಲೇ ಮಗ್ಲ ಪೊಲೀಸ್ ಅದಾರ. ನಾನು ಪೊಲೀಸಿಗೆ ಮಗ್ಲ ತಲ್ಯಾಗ ಬರಲಿಲ್ಲ ರೀ ಅದು ನನಗೆ. ಈ ಥರ ಆಗೈತೆ ನನಗೇನು ಗೊತ್ತೇ. ಬಂದರೆ ಇಬ್ಬರನ
ಅವ್ರ ಜೊತೆ ಬಂದುಬಿಟ್ಟಿದ್ರೆ ಅಷ್ಟು ದೊಡ್ಡದು ಹಾಕಿದ್ದಿಲ್ಲ ರೀ ಅದು. ಇವ್ರಿಗೆ ಅದು ಆ ಟೈಮ್ನಾಗ ಏನು ಮಾಡ್ಬೇಕಂತ ಹೊಳೆಯೋದಿಲ್ಲ. ನಾವು ಫೋನ್ ಹಚ್ಚಿ ಹೇಳೋದಕ್ಕೆ ಇದು ಮಾಡಕತ್ತೀವಿ. ಅವರಿಗೆ ಇಷ್ಟು ದೊಡ್ಡ ಮಟ್ಟಿಗೆ ಐತೆ ಅಂತ ನಾವು ಗೊತ್ತಾಗಿಲ್ಲ ಅಂತ್ರಿ. ಆ ಫೋನಾಗ ಏನೋ ಹಂಗೆ ಮಾತು ಸಣ್ಣ ಪುಟ್ಟ ಇದಕ್ಕೆ ಮುಂಚೆ ಇಟ್ಟಿಟ್ಟು ಆಗಿದ್ದು ರೀ, ಚರಕ್ ಪರಕ್ ಸಣ್ಣ ಸಣ್ಣವು ಅಲ್ಲ ಹಂಗೆ ಅಂದ್ಕೊಂಡು ಅವ್ರು ಸರಿ ಬಿಟ್ಕೊಂಡಾರ. ಅದು ಈ ಮಟ್ಟಿಗೆ ಐತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದು ಹೊಳೆಯೋದೇ ಇಲ್ಲ ನೋಡ್ರಿ ಆ ಟೈಮ್ನಾಗ ಏನು ಮಾಡ್ಬೇಕು ಅಂತೇಳಿ ಬಂದ್ಬಿಟ್ಟಾರ. ಹಂಗೆ ಹಂಗೆ ಬರ್ತಾನೆ ಅವ್ರು ಕರ್ಕೊಂಬಂದ್ಬಿಟ್ಟಿದ್ರು. ನಾ ಏನು ಹೇಳೀನಿ ಅಂತ ಸರಿಯಾಗಿ ಅರ್ಥ ಆಗಿಲ್ಲ ಅವ್ರಿಗೆ. ಹಂಗೆಲ್ಲ ಮಂದಿ ಕರ್ಕೊಂಬಂದಾರ ಅವ್ರ ಜಗಳಕ್ಕೆ ಅಂತ ಅಂದಿದ್ದು ಅವ್ರಿಗೆ ಅರ್ಥ ಆಗಿಲ್ಲ. ಇಲ್ಲಂದ್ರೆ ಕರ್ಕೊಂಬಂದಿದ್ರೆ ಅದು ಮುಂದೆ ಸೀನ ಹೊಡೆದಾಟ ಬಡ್ದಾಟ ಆಕ್ಕಿದ್ದಿಲ್ಲ ಅದು. ಅವ್ರು ಹಂಗೆ ಒಬ್ರು ಬಂದುಬಿಟ್ರು. ಅದು ನೀ ಹುಡ್ಕೊ ನಾ ಹುಡ್ಕೊ ಅಂತೇಳಿ ಹೊಡೆದಾಟ ಆಗ್ಬಿಡ್ತದೆ.
ಇವ್ರಿಗೆ ಅವ್ರು ಏನು ಮಾಡ್ಕೊಡ್ತಾರೆ ಅವರು. ನಾನು ಫಸ್ಟ್ ಬಂದು
ನಿಮ್ಮ ಕಿವಿ ಭಾಳ ನೋವಾಗೈತೆ ನಿಂಗೆ? ಕಿವಿಗೆ ಏಟು ಬಿದ್ದೈತೆ ರೀ ನನಗೆ. ಸೇ ನನಗೂ ಇಂಥದ್ದು ಬಿದ್ದೈತಿ. ನಂದು ಇದನ್ನು ನಂದು ದಿನ ಕಿವಿಯಿಂದ ಗಮನನ ಕೊಟ್ಟಿಲ್ಲ ರೀ ನಾ ಅದನ್ನು. ಅದೊಂಚೂರು ಬಿಟ್ಟು ಬಿಟ್ಟೈತಿ ಬಾಯಿ. ಹಾಗಾಗಿ ಕೈ ಹಿಡ್ಕೊಂಡು ಜಸ್ಟ್ ಮನ್ಯಾಗ ಬಿದ್ದಿತ್ತು, ಪುಣ್ಯ ಹೊರಗೆ ಬಿದ್ದಿಲ್ಲ ಎಲ್ಲಾರು ಕಸ ಗಿಸ ಅನ್ನಕೋದು.
ಇಷ್ಟು ಹೊಲಸು, ಇಷ್ಟು ಜನ, ನಾನು ಎಲ್ಲ ಕಡೆ ಅದೀನಿ, ಇಷ್ಟು ಮುಖ ಮುಖವಾಗಿ ಯಾರ ಜೊತೆ ಜಗಳ ಮಾಡೋದು ಹೀಗೆಲ್ಲ ಆಗಿದ್ದಿಲ್ಲ ರೀ. ನಾವು ಫಸ್ಟ್ ಟೈಮ್ ನಮ್ಮ ಈ ದಾಂಪತ್ಯ ಜೀವ ಕಾಲಿಟ್ಟ ಮೇಲೆ ಈಗ ನಮ್ಮ ಮನೆಯವ್ರ ಜೊತೆನೇ ಹಿಂಗೆ ಹೊಡೆದಾಡಿ ಬಂದಿಲ್ಲ.
ಜೀವನದಾಗ ಫಸ್ಟ್
ಒಂದು ಆಸ್ತಿಗೆಲ್ಲ ಒಂದೇನಲ್ಲ ಸಣ್ಣ ಪುಟ್ಟ ಕಸ ಗಿಸ ಮೇವ ಮೇವ ಮಣ್ಣು ಅಂದ್ಕೊಂಡು ಇಟ್ಟು ಸಣ್ಣ ಜಗಳ ಇಷ್ಟು ದೊಡ್ಡ ಮಾಡಿ ಟೋಟಲ್ ಅವ್ರಿಗೆ ನಾವು ಬಂದಿದ್ದಕ್ಕೇನು ಅವ್ರಿಗೆ ಏನು ತ್ರಾಸಾಗತ್ತೆ ಏನೋ ಗೊತ್ತಿಲ್ಲ. ಅವರು ಸಣ್ಣ ಸಣ್ಣ ಹುಡುಗರು ಅದಾರ, ಅವ್ರಿಗೆ ನಾನು ಸಿಟ್ಟು ಮಾಡಿದೆ. ಮತ್ತು ಈಗ ಗೊತ್ತಾಗೋದಿಲ್ಲ ಅಂದರೆ ನಿಮ್ಗೆ ದಿನ ಅಂತ ನಾವು ಅವ್ರು ಒಂದು ಸಿಟ್ಟು ಮಾಡಿ ಹೊಡ್ಯಾಕೆ ಹೋದೆ. ನನ್ನ ಮಕ್ಕಳು ಹೊಡಿತಾರೆ ಅಂತ ಅವ್ರು ಬಂದು ಇವ್ರು ಹೊಡ್ಕೊಂಡ್ರು. ನಾವಿಬ್ಬರೇ, ಅವ್ರು ಅಷ್ಟು ಜನ. ಹಾಗಾಗಿ ಹೆಂಗೆ ಹಂಗೆ ಯಾರು ಬಂದು ಬಿಡಿಸ್ಕೊಂಡ್ರು, ಯಾರು ಏನೇನೇನೇನು ಆಯ್ತು, ಏನೇನೋ ಆಯ್ತು. ಆಮೇಲೆ ನಿನ್ನೆ ಎಲ್ಲ ನೀವು ಹೇಳ್ತಿದ್ರಿ ಕಂಪ್ಲೇಂಟ್ ಕೊಡು ಅಂತೇಳಿ, ಅಷ್ಟು ಧೈರ್ಯ ನನಗೆ ಬರಲಿಲ್ಲ ರೀ. ಯಾಕಂತಂದ್ರೆ ಈಕೆ ಒಬ್ಬೇಕಿ ಮನ್ಯಾಗ ಇರಾಕಿ, ಆಮೇಲೆ ನನಗೂ ತಿಳಿದವ್ರು ಆತಾರೆ, ನಮ್ಮ ಹಿರಿಯರು ಇರ್ತಾರಲ್ಲ ರೀ. ಹ್ಞೂ ಅಲ್ಲಿ ಮಟ್ಟ ಟೇಷನ್ ಮಟ್ಟ ಹೋಗಿ ಬರ್ದ್ವಿ. ಆದ್ರೆ ಒಂದು ಮಾತಿಗೆ ಯಾಕೆ ಬಂದ್ರೆ ಆದ್ರೆ ಹೊಡೆದಾರ ಬಡ್ದಾರ ನಾ ಹೇಳಕ್ಕೆ ಹಂಗೆ ಧೈರ್ಯ ಬರಲಿಲ್ಲ ರೀ. ಅಲ್ಲಿ ಮುಂದುವರ್ಸ್ಬಾರ್ದ ನನ್ನೊಂದು ಇದೊಂದು ಸಲ ಆಗೈತೆ ಆಗಲಿ ಅಂತ ಮತ್ತೆ ಹೇಳೋರ ಜೊತೆ ಇಲ್ಲಿ ಹೇಳಿಸಿದ್ವಿ ರೀ. ನೋಡ್ಬೇಕು ರೀ ಎಷ್ಟು ಮಟ್ಟಿಗೆ ಸರಿ ಆಯ್ತು ಸರಿ, ಆಗ್ಲಿಕ್ಕಂದ್ರೆ ಮತ್ತೆ ಮುಂದೆ ಬೇರೆ ಅದೇನು ಮಾಡ್ಬೇಕು ವ್ಯವಸ್ಥೆ ಮಾಡಿ ಮಾಡ್ತೀವಿ ರೀ. ಇಷ್ಟ ಆಗೈತೆ ನೋಡ್ರಪ್ಪ ನಂದು. ಯಾವ ಥರ ನಮಗೆ ಎಕ್ಸ್ಪ್ಲೇನ್ ಮಾಡೋಕಂತ ಹೇಳೋಕ್ಕಲ್ಲ. ಮತ್ತು ನೀವು ಸುಮ್ಮನೆ ಕೆಲವು ಮಂದಿ ಅಂತಿರ್ತೀರಿ, ಏನೋ ಹಾಕ್ತೀರಿ ಅದಕ್ಕೆ ಇದಕ್ಕೆ ಸಂಬಂಧ ಇರಂಗಿಲ್ಲ ಅಂತೇಳಿ.
ಕ್ಲಿಯರಾಗಿ ಹೇಳಲ್ಲ, ಕ್ಲಿಯರಾಗಿ ಹೇಳಲ್ಲ ಅಂತೇಳಿ.
ಎಲ್ಲನೂ ಇದು ಸೊಸೆ ಮೀಡಿಯಾರು ನೀವು ಹೇಳ್ತೀರಿ. ಅವಾಗ ನಾವು ಸಂಬಂಧಿಕರ ಬಗ್ಗೆ ಅದು ಹಂಗೆ ಹೇಳ್ತಿದ್ರಿ ಹಿಂಗೆ ಹೇಳ್ತಿದ್ರಿ ಅಂತ. ಅವಾಗ ನೀವು ಎಷ್ಟೋ ಜನ ತಿಳಿಸಿ ಹೇಳಿರಿ ಅಂತ ಇಂಥ ವಿಷಯ ಹಾಕಬೇಡ್ರಿ ಅಂತೇಳಿ. ಇದನ್ನು ಹಾಕ್ಬೇಕಾದ್ರೂ ನೀನು ಎಷ್ಟು ಜನ ಕೇಳಾಕತ್ತೀರಿ ಅಂತ ಡೀಟೇಲಾಗಿ ಹೇಳತ್ತೀನಿ. ಈ ಡೀಟೇಲ್ ಅಲ್ರಿ, ಶಾರ್ಟ್ಕಟ್ಟಾಗಿ ನಿಮ್ಗೆ ತಿಳಿಸಾತೀನಿ. ಸಣ್ಣ ಕೋಳಿ ಜಗಳ ಹೋಗಿ ಈ ಮಟ್ಟಿಗೆ ಆಗೈತೆ ರೀ. ನಾನು ಮುಂದುವರ್ಸೋದಿಲ್ಲ ರೀ. ಈಗ ಅವರು ತಿಂತಾರಂತ ನಾವು ತಿನ್ನೋಕ್ಕಾಗೋದಿಲ್ಲ. ನಾವು ಜವಾಬ್ದಾರಸ್ಥ ಮನುಷ್ಯ ಆದ್ವಿ. ಅವರಂತೂ ಎದಕ್ಕಿದ್ದಾರೆ ನನಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ ರೀ. ಇಷ್ಟು ಇಷ್ಟ ಆಯ್ತು ನೋಡ್ರಿ ನಿನ್ನೆ ಜಗಳ.
ಹೌದು, ಈ ಕಡೆ ಕಿವಿ ಗುಯ್ ಅನ್ನಕತ್ತೈತಿ, ಉರ್ದಾಕತ್ತೈತಿ ಒಳಗೆ.
ಆದ್ರೆ ಅದು ಇದನ್ನೆಲ್ಲ ಅತಿ ಯಾರಿಗ ಇದು ಮಾಡಕ್ಕೆ ಹೋಗ್ಬಾರ್ದು. ಅವ್ರ ಪಾಡಿಗೆ ನಮ್ಮ ಗೇಟ್ ದಾಟಿ ಒಳಗೆ ಬರ್ಲಾರ್ದಂಗೆ ತಣ್ಣಗಿರ್ಬೇಕು. ಆ ಕಡೆ ರೋಡ್ ಹಾಳಾಗಿ ಹೋಗ್ಲಿ ಮರ, ಏನಾರ ಯಾಕಾಗಲಿ ಬಿಟ್ಟು ಬಿಡತ್ತಾಗ.
ಮತ್ತು ನಾನು ಏನು ಮಾಡ್ತೀನಿ, ಏನು ಏನು ನಿಲ್ಲೋದು ಸತಿ ಇಲ್ಲ, ಮಕ್ಕಳ ಸತಿ ನಿಲ್ಲಕ್ಕೆ ಬಿಡಲ್ಲ ಅಲ್ಲಿ ಇಂಥವು ಅಂತೇಳಿ. ಬರೀ ಒಳಗೆ ಕರ್ಕೊತೀನಿ ಅವ್ರನ್ನ. ನಾನಂತೂ ಮುಗಿದೋತು. ನಾ ಮುಂಜಾನೆ ಒಂದು ಸರಿ ನೀರು ಕಸ ಅಂದು ನೀರು ಉಗ್ಗಿ ಬರ್ತೇನೆ ರೀ, ವಾಪಸ್ಸು ಸಂಜೆ ಒಮ್ಮೆ ಅಂತೀನಿ ಅಷ್ಟೇ. ನಾನು ಬಿಟ್ಟರೆ ಒಟ್ಟು ಹೊರಗೆ ಎದಕ್ಕೂ ಹೋಗೋದೇ ಇಲ್ಲ ನಾನು.
ವಿಡಿಯೋ ಕ್ಲಿಪ್ಸ್ ಎಲ್ಲ ಎಲ್ಲ ಅದಾವ್ರಿ, ಎಲ್ಲ ನಿಮ್ಗೆ ತಿಳಿಸಿ ಹೇಳೋಕ್ಕಾಗಲ್ಲ, ಶಾರ್ಟ್ಕಟ್ಟಾಗಿ ಇಷ್ಟು ಹೇಳಕತ್ತೀನಿ.
ಹೋದ್ರೆ
ಏ
ಹೋದ್ರೆ ಅಂಗಡಿ ಹೋಗ್ತೀವಿ ರೀ. ಇವರಾಗೆ ಬಾ ಅಂದ್ರೆ ಸೀದಾ ಅಂಗಡಿ ಮುಟ್ಟಿ ಸೀದಾ ಮನೆಗೆ ಬಂದು ಒಳಗೆ ಸೇರ್ತೀನಿ. ಇನ್ನು ಹಂಗೆ ಎಲ್ಲ ಆಕಿ ಜೊತೆ ಸೇರಿ ಹಂಗೆ ಹಿಂಗೆ ಇಲ್ಲಿದ್ದಲ್ಲಿ ಅದರೆಲ್ಲ ಏನಿಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂದರು ಮನೆ ಮಠ ಬರ್ತಾವಂದ. ನಾನು ಹೆಂಗೆ ಆಗ್ಬಿಟ್ಟಿತ್ತಂದ್ರೆ ಇದನ್ನು ಹೆಂಗೆ ತೊಗೊಳಕ್ಕೂ ನಂಗೆ ಧೈರ್ಯನೇ ಸಾಲಲ್ದು.
ಅವ್ರಿಗೀಗ ಅಂದು ನಾವು ಹತ್ಕೊಂತ ಮನೆ ಹಿಂಗೆ ಕುತ್ಕೊಂಡ್ರು ಅವ್ರಿಗೆ ನಮ್ಗೆ ಅಂಜಿದ್ರ ಅಂತಾರೆ. ಆದರೂ ನೀವೆಲ್ಲರೂ ಧೈರ್ಯ ಕೊಟ್ರಿ. ಧೈರ್ಯದ ಮೇಲೆ ನಾನು ನೋಡಾಕತ್ತೀರಿ, ಏನಾಗತ್ತೆ ಬಂದಿದ್ದು ಬರಲಿ, ಭಗವಂತನ ದಯೆ ಇರಲಿ ಅಂಥೇಳಿ. ನಾವು ಯಾರು ಹೊಸಬರಿಗೆ ನಾವು ಹೊಸಬ್ರಿಗೆ ಹೋಗಿಲ್ಲ ರೀ, ಹೋಗಿಲ್ಲ ಅಂದ್ರೂ ಮನೆ ಮಠ ಬರ್ತಾರೆ ಅಂತಂದ್ರೆ ಹೆಂಗೆ ಸುಮ್ಮನೆ ಇರ್ಬೇಕು ರೀ? ನಮ್ಗೆ ಎಷ್ಟು ಶಕ್ತಿ ಆಗಿತ್ತೋ ಅಷ್ಟು ಎದುರ್ಸಕ್ಕೆ ಪ್ರಯತ್ನ ಪಟ್ಟಿವಿ ರೀ.
ಎಷ್ಟೋ ಜ
ನೋಡ್ಬೇಕು ರೀ ಮುಂದೆ ಇನ್ನೂ ಏನಾಗ್ತೈತೆ ಅಂತೇಳಿ.
ಎಷ್ಟೋ ಜನ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಆ ಥರ ಮಾಡ್ತಾರೆ, ಚೀಪ್ ಮೆಂಟಾಲಿಟಿ ಇದೆ ಜನ, ಏನು ಮಾಡೋದಾದ್ರು ಮಾಡ್ತಾರೆ, ನೀವು ಹೆದರಬೇಡ್ರಿ ಅಂತೇಳಿ ಎಷ್ಟು ಜನ ಹೇಳ್ಯಾರಿ.
ನಮ್ಮ ಹುಡುಗರಂತೂ ಹೊರ್ಗೆ ಹೋಗಕ್ಕೆ ಅಂತಾಗತ್ತಾರೆ ಗೇಟ್ ಹತ್ರ. ನೀನು ಇದೆಲ್ಲ ನೋಡಿ.
ಹ್ಞೂ.
ಆಮೇಲೆ ಎಲ್ಲ ಕಡೆನೂ ಆಜು ಬಾಜು ಮ ಹತ್ತು ಹತ್ತು ಬಂದು ಹೊಲ ಅಂತಾರಲ್ಲ, ಹೊಲ ಬಾಜು ಮನೆ ಆಜು ಬಾಜು ಮನೆ ಕಡೆ ಇದ್ದಿದ್ದು ಎಲ್ಲರೂ ಸಹಜ ಇರ್ತಾವೆ. ಆದ್ರೆ ಇಷ್ಟು ಕಡ್ಡಿನ ಗುಡ್ಡ ಆಗ್ತಾವೆ ಅಂತ ನಮ್ಗೆ ಗೊತ್ತಿದ್ದಿದ್ದಿಲ್ಲ ರೀ. ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು.